ಎಲ್ಲರಿಗೂ ನಮಸ್ಕಾರ. ಮಹಾಕುಂಭಮೇಳದಲ್ಲಿ ಭಾಗವಹಿಸಿ ತ್ರಿವೇಣಿ ಸಂಗಮದಲ್ಲಿ ಅಮೃತ ಸ್ನಾನ ಅಥವಾ ಶಾಹಿ ಸ್ನಾನ ಮಾಡಿದರೆ ನಮ್ಮ ಪಾಪಗಳೆಲ್ಲ ನಾಶವಾಗೋದು ನಿಜವಾ ಅನ್ನುವಂಥ ಪ್ರಶ್ನೆ ನಮ್ಮೆಲ್ಲರಲ್ಲೂ ಉದ್ಭವಿಸೋದು ಸಹಜ. ಬಹಳ ಹಿಂದೆ ಇದೇ ರೀತಿ ಮಹಾಕುಂಭಮೇಳ ನಡೀತಿರುವಂಥ ಸಂದರ್ಭದಲ್ಲಿ ಆ ಜಗನ್ಮಾತೆ ಪಾರ್ವತಿಗೂ ಕೂಡ ಇಂತಹದೇ ಒಂದು ಪ್ರಶ್ನೆ ಉದ್ಭವವಾಯಿತಂತೆ. ಅವಳು ಪರಮೇಶ್ವರನಲ್ಲಿ ತನ್ನ ಸಂಶಯವನ್ನು ವ್ಯಕ್ತಪಡಿಸಿದ್ಲು. ಪರಮಾತ್ಮ, ಈ ಮಹಾಕುಂಭಮೇಳದಲ್ಲಿ ಬಹಳಷ್ಟು ಸಂಖ್ಯೆಯ ಜನರು ಶಾಹಿ ಸ್ನಾನ ಅಥವಾ ಅಮೃತ ಸ್ನಾನವನ್ನು ಮಾಡಿ ತಮ್ಮ ಪಾಪಗಳನ್ನೆಲ್ಲ ಕಳೆದುಕೊಂಡು ಪುಣ್ಯವಂತರಾಗಿ ಸ್ವರ್ಗವನ್ನು ಸೇರಿದ್ದೇ ಆದರೆ ಸ್ವರ್ಗದಲ್ಲಿ ಜಾಗವೆಲ್ಲಿ ಅಂತ ಕೇಳಿದ್ಲಂತೆ. ಆಗ ಶಿವ, ನಿನಗೆ ಇದಕ್ಕೆ ಈ ಪ್ರಶ್ನೆಗೆ ಇಲ್ಲಿ ಉತ್ತರವನ್ನು ಹೇಳುವುದಕ್ಕಿಂತ ಮಹಾಕುಂಭಮೇಳ ನಡೀತಾ ಇರುವ ಜಾಗಕ್ಕೆ ನಿನ್ನನ್ನು ಕರೆದುಕೊಂಡು ಹೋಗ್ತೇನೆ, ಹಾಗೆ ಅಲ್ಲಿ ನಿನಗೆ ಈ ಸ್ನಾನದ ಒಂದು ಮಹತ್ವ ನಿನಗೆ ಅರಿವಾಗುವಂತೆ ತೋರಿಸಿಕೊಡ್ತೇನೆ ಅಂತ ಹೇಳಿ ಅಲ್ಲಿಗೆ ಕರೆದುಕೊಂಡು ಹೋದನಂತೆ. ಅಲ್ಲಿಗೆ ಅವರು ತೆರಳಿ ಮಾರುವೇಷದಲ್ಲಿ ಹೋಗ್ತಾರೆ. ಅತ್ಯಂತ ಕೆಟ್ಟ ರೋಗದಿಂದ ಬಳಲ್ತಾ ಇರುವಂಥ ಒಬ್ಬ ಮನುಷ್ಯನಾಗಿ ಈಶ್ವರ, ಹಾಗೆ ಆತನ ಹೆಂಡತಿಯಾಗಿ ಪಾರ್ವತಿ ಆ ಮಹಾಕುಂಭಮೇಳ ನಡೀತಿರತಕ್ಕಂಥ ಜಾಗಕ್ಕೆ ಹೋಗಿ ಕುಳಿತುಕೊಳ್ತಾರೆ. ಸ್ವಲ್ಪ ದೂರದಲ್ಲಿ ಸ್ನಾನದ ಜಾಗ ಇರುತ್ತೆ. ಅಲ್ಲಿ ಹೋದಾಗ ಅವರನ್ನು ನೋಡಿ ಅನೇಕ ಜನರು ಬಂದು ಏನಾದರೂ ಸಹಾಯ ಮಾಡಬೇಕಿತ್ತ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ಆಗ ಪಾರ್ವತಿ ಹೇಳ್ತಾಳಂತೆ, ಈತ ನನ್ನ ಗಂಡ ಅತ್ಯಂತ ಕೆಟ್ಟ ಕೆಲಸವನ್ನು ಮಾಡಿದ್ದರ ಪರಿಣಾಮವಾಗಿ ಕೆಟ್ಟ ರೋಗದಿಂದ ಬಳಲ್ತಾ ಇದ್ದಾನೆ. ಇವತ್ತು ಸೂರ್ಯಾಸ್ತದ ಒಳಗಡೆ ಈತನಿಗೆ ಈ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿಸುವುದರಿಂದ ರೋಗ ಮುಕ್ತನಾಗ್ತಾನೆ ಅಂತ. ಆಗ ಇದೇನು ಮಹಾ, ಅಲ್ಲಿ ಕರೆದುಕೊಂಡು ಹೋಗಿ ಸ್ನಾನ ಮಾಡಿಸಬಹುದಲ್ವ ಅಂಥೇಳಿ ಅನೇಕ ಜನರು ಮುಂದಾಗಿ ಬಂದು ಅವಳ ಬಳಿ ಕೇಳ್ತಾರೆ, ತಾನು ಸ್ನಾನ ಮಾಡಿಸಿಕೊಂಡು ಬರ್ತೇನೆ ಅಂತ. ಆಗ ಅವಳು ಒಂದು ವಿಶೇಷವಾದಂಥ ಒಂದು ವಿಚಾರವನ್ನು ಹೇಳ್ತಾಳೆ. ಯಾರು ಜೀವನದಲ್ಲಿ ಪಾಪವನ್ನೇ ಮಾಡಿಲ್ಲವೋ ಅವರು ಮಾತ್ರ ಈತನನ್ನು ಸ್ನಾನ ಮಾಡಿಸಿಕೊಂಡು ಬರಬಹುದು. ಒಂದು ವೇಳೆ ಯಾರಾದರೂ ಪಾಪಿಗಳು ಈ ಕೆಲಸವನ್ನು ಮಾಡಿದ್ದೇ ಆದರೆ ಈ ಮನುಷ್ಯನಿಗೆ ಅಂಟಿಕೊಂಡಿರತಕ್ಕಂಥ ಕೆಟ್ಟ ರೋಗ ಅವರಿಗೆ ಅಂಟಿಕೊಳ್ಳುತ್ತೆ, ಈತ ರೋಗ ಮುಕ್ತನಾಗ್ತಾನೆ ಅಂತ. ಈ ವಿಷಯವನ್ನು ಕೇಳಿದ ತಕ್ಷಣ ಪ್ರತಿಯೊಬ್ಬರೂ ಹಿಂದೇಟು ಹಾಕಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ ಪ್ರತಿಯೊಬ್ಬರು ಬರೋದು ಕೇಳೋದು, ಅವಳ ಈ ಷರತ್ತನ್ನು ಕೇಳಿದ ತಕ್ಷಣ ಹಿಂದಕ್ಕೆ ಹೋಗೋದು ನಡೀತಾನೆ ಇತ್ತು. ಈ ರೀತಿಯಾಗಿ ಸಂಜೆ ಅಂದರೆ ಸೂರ್ಯಾಸ್ತದ ಸಮಯ ಸಮೀಪಿಸ್ತಾ ಇತ್ತು. ಅದೇ ಹೊತ್ತಿಗೆ ಒಬ್ಬ ದರೋಡೆಕೋರ ಪಾಪಿ ಆ ಸ್ಥಳಕ್ಕೆ ಬರ್ತಾನೆ. ಬಂದವನು ಕೂಡ ಇವರ ಬಳಿ ಕೇಳ್ತಾನೆ, ಏನಾದರೂ ಸಹಾಯವಾಗಬೇಕಿತ್ತ ಅಂತ. ಅವಳು ಎಲ್ಲರ ಬಳಿ ಹೇಳಿದಂತೆ ಇವನಿಗೂ ಹೇಳ್ತಾಳೆ.
ಆತ ಒಂದು ಕ್ಷಣ ಇರಿ ಅನ್ನುವಂಥ ಮಾತನ್ನು ಹೇಳಿದವನೇ ಅತ್ಯಂತ ವೇಗವಾಗಿ ಓಡಿ ಹೋಗಿ ಆ ತ್ರಿವೇಣಿ ಸಂಗಮದಲ್ಲಿ ಮುಳುಗು ಹಾಕಿ ಬಂದು ಈ ಮನುಷ್ಯನನ್ನು ಎತ್ತಿಕೊಂಡು ಹೋಗ್ತಾನೆ. ಹೋದವನೇ ಆ ಮನುಷ್ಯನನ್ನು, ಅಂದರೆ ಮಾರುವೇಷದಲ್ಲಿ ಇರತಕ್ಕಂಥ ಶಿವನನ್ನು ತ್ರಿವೇಣಿ ಸಂಗಮದಲ್ಲಿ ಮುಳುಗಿಸಿ ಎತ್ತಿಕೊಂಡು ಬರ್ತಾನೆ. ಸ್ನಾನ ಮಾಡಿಸಿ ಕರೆದುಕೊಂಡು ಬರ್ತಾನೆ. ರೋಗಮುಕ್ತನಾದ ಆತನನ್ನು ಕಂಡು ಅತ್ಯಂತ ಆನಂದವನ್ನು ಹೊಂದಿದ. ಹಾಗೆ ಅವರಿಗೆ ನಮಸ್ಕಾರವನ್ನು ಕೂಡ ಮಾಡ್ತಾನೆ. ಈ ರೀತಿಯಾಗಿ ಮಾರುವೇಷದಲ್ಲಿ ಇರತಕ್ಕಂಥ ಶಿವ ಪಾರ್ವತಿಯರ ದರ್ಶನವನ್ನು ಪಡೆದು ಅತ್ಯಂತ ಆನಂದವನ್ನು ಹೊಂದುತ್ತಾನೆ. ಅವರು ಅಂತರ್ಧಾನರಾಗ್ತಾರೆ ಅನ್ನುವಲ್ಲಿಗೆ ಈ ರೋಗಮುಕ್ತನಾದಂಥ ಕತೆ ಸಂಪನ್ನವಾಗ್ತದೆ. ಅಲ್ಲಿ ಪಾರ್ವತಿ ಈ ದರೋಡೆಕೋರನಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾಳೆ. ನೀನು ಇಷ್ಟೊಂದು ಪಾಪದ ಕೆಲಸವನ್ನು ಮಾಡಿದ್ದೀಯಾ, ಯಾವ ಧೈರ್ಯದಿಂದ ಈ ಕೆಲಸವನ್ನು ಮಾಡಿದೆ ಅಂತ ಕೇಳ್ತಾಳೆ. ಆಗ ಆತ ಹೇಳ್ತಾನೆ, ನಾನು ಪಾಪ ಮಾಡಿದ್ದು ನಿಜ, ಆದರೆ ಇವತ್ತಿನ ದಿನ ಯಾರು ಈ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ತಾರೋ ಅವರು ಪಾಪಗಳಿಂದ ಮುಕ್ತರಾಗ್ತಾರೆ ಅಂತ ಎಲ್ಲರೂ ಹೇಳ್ತಿರುವಾಗ ನಾನ್ಯಾಕೆ ಹೆದರಲಿ, ಮೊದಲು ಪಾಪ ಮುಕ್ತನಾದೆ, ಆಮೇಲೆ ಈ ಕೆಲಸಕ್ಕೆ ಕೈ ಹಾಕಿದೆ ಅಂತ ಹೇಳ್ದ. ಶಿವ ಪಾರ್ವತಿ ಅವನಿಗೆ ದರ್ಶನ ನೀಡಿ ಮಾಯವಾಗ್ತಾರೆ. ನಂತರ ಶಿವ ಪಾರ್ವತಿಗೆ ಹೇಳಿದ್ನಂತೆ, ನೋಡು ಪಾರ್ವತಿ, ಸ್ನಾನ ಮಾಡಿದ ಎಲ್ಲರ ಪಾಪಗಳು ನಾಶವಾಗಲ್ಲ, ಯಾರು ಶ್ರದ್ಧೆಯಿಂದ ಸ್ನಾನ ಮಾಡ್ತಾರೋ ಅವರ ಪಾಪಗಳು ಮಾತ್ರ ನಾಶವಾಗ್ತವೆ. ಹಾಗೆ ನಾವೆಲ್ಲರೂ ಒಂದು ಸೂಕ್ಷ್ಮವನ್ನು ತಿಳಿದುಕೊಳ್ಳಬೇಕು. ಯಾವುದೇ ತೀರ್ಥ ಸ್ನಾನವಿರಲಿ, ಕೇವಲ ಮುಳುಗೇಳುವುದರಿಂದ ನಮ್ಮ ಪಾಪಗಳೆಲ್ಲ ನಾಶವಾಗೋದಿಲ್ಲ. ಅಲ್ಲಿ ಶ್ರದ್ಧೆಯ ಸ್ನಾನಕ್ಕೆ ಮಾತ್ರ ಈ ಪಾಪಗಳನ್ನೆಲ್ಲ ಕಳೆಯುವಂತಹ ಶಕ್ತಿ ಇರೋದು. ಹಾಗಾಗಿ ನಾವೆಲ್ಲರೂ ತೀರ್ಥಕ್ಷೇತ್ರಗಳಿಗೆ ಹೋದಾಗ, ತೀರ್ಥ ಸ್ನಾನ ಮಾಡುವಾಗ ಶ್ರದ್ಧಾ ಭಕ್ತಿಯಿಂದ ತೀರ್ಥ ಸ್ನಾನವನ್ನು ಮಾಡುವಂಥವರಾಗೋಣ, ಈ ಸೂಕ್ಷ್ಮವನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.